A M furniture showroom Mandya. ನಮ್ಮಲ್ಲಿ ಎಲ್ಲ ರೀತಿಯ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ದೊರೆಯಲಿದೆ. ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಡೈನಿಂಗ್ ಸೆಟ್ಗಳು, ಸೋಫಾಗಳು, ಸ್ಟಡಿ ಟೇಬಲ್ಗಳು, ಕಚೇರಿ ಪೀಠೋಪಕರಣಗಳನ್ನು ಒಳಗೊಂಡಂತೆ ಸಾಂಪ್ರದಾಯಿಕ ಮತ್ತು ಆಧುನಿಕ ಉನ್ನತ ಗುಣಮಟ್ಟದ ವಿನ್ಯಾಸಗಳ ಶ್ರೇಣಿಯನ್ನ ನೀಡುತ್ತದೆ. ರೆಡಿಮೇಡ್ ಮತ್ತು ಕಸ್ಟಮ್ ಪೀಠೋಪಕರಣಗಳ ಆಯ್ಕೆಗಳು ಕೈಗೆಟಕುವ ಬೆಲೆಯಲ್ಲಿ ಲಭ್ಯವಿದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಎಎಂ ಫರ್ನಿಚರ್ ಶೋರೂಮ್ನಲ್ಲಿ ಮನೆ, ಕಚೇರಿ, ಶಾಲಾ ಕಾಲೇಜುಗಳು ಮತ್ತು ಪೂಜಾ ಸ್ಥಳಗಳಿಗೆ ಪೀಠೋಪಕರಣಗಳು ಮತ್ತು ಆಂತರಿಕ ವಸ್ತುಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲಾಗುತ್ತೆ. ಗ್ರಾಹಕರ ಅಗತ್ಯವನ್ನ ಪೂರೈಸಲು ಕಸ್ಟಮೈಸ್ ಮಾಡಿದ ಪೀಠೋಪಕರಣಗಳು ಮತ್ತು ಇಎಂಐ ಸೌಲಭ್ಯ ದೊರೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ A M furniture showroom, Holal circle, Nagamangala road, Srinivasa temple road, Mandya. ದೂರವಾಣಿ ಸಂಖ್ಯೆ double nine double zero six double two zero one two ಮತ್ತು seven zero one double nine five four two nine four.
ಜಿಲ್ಲಾ ಪೊಲೀಸ್ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ರಸ್ತೆ ಸುರಕ್ಷತಾ ಸಪ್ತಾಹ ಜಾಥಾದಲ್ಲಿ ಒಂದು ಸಾವಿರದ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ರಸ್ತೆ ಸುರಕ್ಷತೆಯ ಮಾಹಿತಿ ಫಲಕಗಳನ್ನು ಹಿಡಿದು ಜಾಥಾದಲ್ಲಿ ಭಾಗವಹಿಸಿ ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸಿದರು. ನಗರದ ಸಂಜಯ್ ವೃತ್ತದಿಂದ ಜಾಥಾ ಪ್ರಾರಂಭವಾಗಿ ಆರ್ಪಿ ರೋಡ್, ನೂರು ಅಡಿ ರಸ್ತೆ, ವಿವಿ ರಸ್ತೆಯ ಮೂಲಕ ಸಂಚರಿಸಿತು. ವಿದ್ಯಾರ್ಥಿಗಳು ಸಂಚಾರಿ ನಿಯಮಗಳ ಜಾಗೃತಿ ಘೋಷಣೆ ಕೂಗುತ್ತಾ ಜಾಥಾದಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಜಿಲ್ಲಾ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ ಅವರು, ದೇಶದಾದ್ಯಂತ ಜನವರಿ ಹನ್ನೊಂದರಿಂದ ಹದಿನೆಂಟರವರೆಗೆ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ನಡೆಸಲಾಗುತ್ತದೆ. ಪ್ರತಿ ವರ್ಷದಂತೆ ಈ ವರ್ಷವೂ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ವಿವಿಧ ಶಾಲೆಯ ವಿದ್ಯಾರ್ಥಿಗಳು ಮತ್ತು ಭಾರತ್ ಸ್ಕೌಟ್ಸ್ ಅಂಡ್ ಗೈಡ್ಸ್ ಸಹಕಾರದೊಂದಿಗೆ ನಗರದ ಜನರಲ್ಲಿ ಜಾಗೃತಿ ಮೂಡಿಸುವ ಜಾಥಾ ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು.
ಪ್ರತಿ ವರ್ಷದಂತೆ ಮಾತಾಡ್ಬೋದಾ?
ಪ್ರತಿ ವರ್ಷದಂತೆ ರಸ್ತಾ ಸುರಕ್ಷಾ ಸಪ್ತಾಹವನ್ನು ಈ ವಾರ ನಾವು ಆಚರಿಸ್ತಾ ಇದ್ದೀವಿ. ಹನ್ನೊಂದರಿಂದ ಹದಿನೆಂಟರವರೆಗೆ ಎಲ್ಲ ದೇಶಾದ್ಯಂತ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತ ಇವತ್ತು ನಮ್ಮ ಭಾರತ್ ಸ್ಕೌಟ್ ಆ್ಯಂಡ್ ಗೈಡ್ಸ್ ಮತ್ತು ಬೇರೆ ಬೇರೆ ಶಾಲೆಗಳಿಂದ ಮಕ್ಕಳನ್ನು ಕರೆಸಿ ಜನಗಳಲ್ಲಿ ಒಂದು ಜಾಗೃತಿ ಮೂಡಿಸುವ ಸಂಬಂಧ ಒಂದು ಜಾಥವನ್ನು ಹಮ್ಮಿಕೊಂಡಿದ್ದು, ಇವತ್ತು ಮಂಡ್ಯ ಮುಖ್ಯ ರಸ್ತೆಯಲ್ಲಿ ಸಂಚರಿಸಿ ಜನರಲ್ಲಿ ಒಂದು ಜಾಗೃತಿಯನ್ನು ಮಕ್ಕಳ ಸಹ ಜೊತೆ ಒಂದು ಆಂದೋಲನವನ್ನು ಮಾಡಿದ್ದೀವಿ. ಇದು ಈ ವಾರ ಎಲ್ಲ ಕಾರ್ಯಕ್ರಮ ನಡೀತದೆ. ಮುಂದಿನ ವಾರದಿಂದ ನಾವು ಮಂಡ್ಯ ಸಿಟಿಯನ್ನು ಒಂದು ಕಾನ್ಸಂಟ್ರೇಟ್ ಮಾಡಿ ಒಂದು ಎನ್ಫೋರ್ಸ್ಮೆಂಟ್ಗಳನ್ನು ಮಾಡಬೇಕು ಅಂತ ನಾವು ನಿರ್ಧರಿಸಿದ್ದೀವಿ. ಅದನ್ನು ಮುಂದಿನ ವಾರಗಳಲ್ಲಿ ನಾವು ಎನ್ಫೋರ್ಸ್ಮೆಂಟ್ಗಳು ಸ್ಟಾರ್ಟ್ ಮಾಡ್ತೀವಿ. ಈ ವೀಕು ನಾವೆಲ್ಲರಿಗೂ ಜನರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ಅದ್ರ ಪ್ರಯುಕ್ತ ಇವತ್ತು ಮಾಡಿದ್ದೀವಿ. ಇವತ್ತು ಯಶಸ್ವಿಯಾಗಿ ಮುಗಿದಿದೆ.
ಜಾಥಾದಲ್ಲಿ A S P Gangadhara Swamy, Bharat Scouts and Guides ನ ಜಿಲ್ಲಾ ಮುಖ್ಯ ಆಯುಕ್ತ ಜಿಪಿ ಭಕ್ತವಾತ್ಸಲ ಸೇರಿದಂತೆ ಇನ್ನಿತರೆ ಅಧಿಕಾರಿಗಳು ಹಾಗೂ ಗಣ್ಯರು ಉಪಸ್ಥಿತರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಸಚಿವ ಅಮಿತ್ ಶಾ ಅವಹೇಳನಕಾರಿ ಹೇಳಿಕೆಯನ್ನು ಖಂಡಿಸಿ ರಾಜ್ಯ ದ್ರಾವಿಡ ಮಹಾಸಭಾ ಸಂಘದ ವತಿಯಿಂದ ನಗರದ ಟೌನ್ ಹಾಲ್ ಮುಂಭಾಗ ಇರುವ ಅಂಬೇಡ್ಕರ್ ಪುತ್ಥಳಿ ಮುಂಭಾಗ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ದ್ರಾವಿಡ ಮಹಾಸಭಾದ ರಾಜ್ಯಾಧ್ಯಕ್ಷ ಅಶೋಕ ಪರಂ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ನಡೆದಿದ್ದು, ವಿಶ್ವಮಾನವ ಭಾರತರತ್ನ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ವಿರುದ್ಧ ಅವಹೇಳನಕಾರಿ ಹೇಳಿಕೆಯನ್ನು ನೀಡುತ್ತಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನು ಈ ಕೂಡಲೇ ಸಚಿವ ಸಂಪುಟದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ.
ಅಂಬೇಡ್ಕರ್ ಅವರಿಗೆ, ವಿಶ್ವಮಾನವ ಅಂಬೇಡ್ಕರ್ ಅವರಿಗೆ, ಶೋಷಿತರ ನಾಯಕ ಅಂಬೇಡ್ಕರ್ ಅವರಿಗೆ, ಬಡವರ ಸೆಕೆಂಡ್ ಅಂಬೇಡ್ಕರ್ ಅವರಿಗೆ, ಬಡವರ ಸೆಕೆಂಡ್ ಕೈ ಎತ್ತಿ ಮೇಲ್ಗಡೆ. ಜೈ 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 ವಿಶ್ವ ಮಾನವ ವಿಶ್ವ ಮಾನವ.
ರಾಜ್ಯಸಭೆಯಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಮಹಾನ್ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ್ದು ಇಡೀ ದಲಿತ ಸಮುದಾಯಕ್ಕೆ ಹಾಗೂ ಭಾರತದ ನಾಗರಿಕರಿಗೆ ಅವಮಾನ ಮಾಡಿದಂತಾಗಿದೆ. ಅವರನ್ನು ಸಚಿವ ಸಂಪುಟದಿಂದ ಕೈಬಿಟ್ಟು ದಲಿತ ಸಮುದಾಯದ ಕ್ಷಮೆಯಾಚಿಸಬೇಕು ಎಂದು ಪ್ರತಿಭಟನೆಯಲ್ಲಿ ಒತ್ತಾಯಿಸಿದ್ದಾರೆ. ಇದು ನಡೆಯದ ಪಕ್ಷದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ದಯಾಮರಣಕ್ಕೆ ಅರ್ಜಿ ಸಲ್ಲಿಸಲಾಗುವುದು ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ.
ಪಾರ್ಲಿಮೆಂಟಲ್ಲಿ ಏನು ಅಮಿತ್ ಶಾ ಒಬ್ಬ ಗೃಹಮಂತ್ರಿ, ರಾಷ್ಟ್ರದ ಗೃಹಮಂತ್ರಿ, ಆ ಸ್ಥಾನಕ್ಕೆ ಅವರು ಅಗೌರವ ನಡ್ಕೊಂಡಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನ ಅವ್ರು ನೀವು ಭಾಳಷ್ಟು ಜನಗಳು ನೀವು ಫ್ಯಾಷನ್ ಮಾಡ್ಕೊಬಿಡಿ ಅಂತ ಹೇಳಿದರೆ, ದಯವಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರೇ ಒಂಥರ ಫ್ಯಾಷನ್ ಇದ್ದಂಗೆ, ತಪ್ಪೇನೂ ಇಲ್ಲ. ಆದರೆ ಯಾಕೆ ಅದು ಅದು ಹೇಳಿದ್ರೆ ನಮ್ಗೆ ಅರ್ಥ ಆಗ್ತಾಯಿಲ್ಲ. ದಯವಿಟ್ಟು ಆತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ದೇಶದ ಯಾವುದೋ ಒಂದು ಒಂದು ಧರ್ಮದ ಜಾತಿ ಆಸ್ತಿ ಅಲ್ಲ, ಭಾಳ ಅವರು ಅಗೌರವವಾಗಿ ಮಾತಾಡಿದ್ದಾನೆ. ಅವರು ಕೂಡ ಗೌರವ ಸ್ಥಾನದಲ್ಲಿ ಕೂತ್ಕೊಂಡು ಆ ರೀತಿ ನಡ್ಕೊಳ್ಳೋದು ಭಾಳ ಖಂಡನೀಯ, ತಪ್ಪಾಗುತ್ತೆ. ಜನಗಳು ರೊಚ್ಚಿಗೆದ್ದಿ ಹಾವು ಗೋಡೆ ಹಂಗೆ ಕಾನೂನು ಕೈ ತಗೊಳಕ್ಕೆ ಅವಕಾಶ ಮಾಡ್ಕೊಡೋಕೆ ಹೋಗ್ಬಿಡಿ. ಈ ದೇಶದಲ್ಲಿ ನಮ್ಗೆ ಏನು ಬೇಜಾರಾಗ್ತದೆ ಅಂತ, ಈ ದೇಶದಲ್ಲಿ ಒಬ್ಬ ರಾಷ್ಟ್ರಪತಿ ಇದ್ದಾರಾ?
ಈ ದೇಶದಲ್ಲಿ ಈ ದೇಶದಲ್ಲಿ ಒಬ್ಬ ಪ್ರಧಾ ಪ್ರಧಾನಮಂತ್ರಿ ಇದ್ದಾರಾ, ಈ ದೇಶದಲ್ಲಿ ಸ್ಪೀಕರ್ ಇದ್ದಾರೆ ಅಂತ ನಮ್ಗೆ ನಾಚಿ ಆಗುತ್ತೆ. ಈ ದೇಶದ ಒಬ್ಬ ಪ್ರಧಾನಮಂತ್ರಿ ಇದ್ದಾರೆ, ರಾಷ್ಟ್ರಪತಿ ಇದ್ದಾರೆ, ಸ್ಪೀಕರ್ ಇದ್ದಾರೆ ಹೇಳೋಕ್ಕಾಗ ನಮ್ಗೆ ನಾಚಿ ಆಗುತ್ತೆ. ದಯವಿಟ್ಟು ಇಮಿಡಿಯೇಟ್ಲಿ ಅವ್ರನ್ನ ಸೂಕ್ತ ಕ್ರಮ ತಗೊಳ್ರಿ. ಏನಾದರೂ ಸಾರ್ವಜನಿಕರು ದಂಗೆ ಎದ್ದಿ ರೊಚ್ಚಿಗೆದ್ದಿ ಏನಾದ್ರು ಕಾನೂನು ಕೈ ತಗೊಳಕ್ಕೆ ಯಾರು ಯಾರು ರಕ್ಷಣೆ ಮಾಡೋಕೆ ಹೋಗೋದು? ಆಸ್ತಿಗಳು ಪ್ರಾಣಿಗಳು ಹಾನಿ ಆದರೆ ಯಾರು ಹೊಣೆ ಆಗ್ತಾರೆ? ದಯವಿಟ್ಟು ಅದರ ಅದಕ್ಕೆಲ್ಲ ಅವಕಾಶ ಕೊಡದಂತೆ ಯಾರು ಇವತ್ತು ಅಮಿತ್ ಶಾ ಒಬ್ಬ ಕಿಡಿಗೇಡಿ, ಒಬ್ಬ ದೇಶಪ್ರೇಮಿ, ಅವ್ರಿಗೆ ದೇಶಪ್ರೇಮಿ ಇದ್ದರೆ ದಯವಿಟ್ಟು ಹಂಗೆ ಮಾತಾಡ್ತಿರಲ್ಲ. ಅವರು ಒಬ್ಬ ಮಾತಾಡೋದು ಸಾಮಾನ್ಯ ವ್ಯಕ್ತಿಗಳಲ್ಲ. ಈಗ ಇನ್ನೂರಾರು ಕಂಟ್ರಿ ಇನ್ನೂರಾರು ಕಂಟ್ರಿಗಿಂತ ಹೆಚ್ಚು ಈ ರಾಷ್ಟ್ರ ಇದೆ ಅಂತ ನೀವು ಅನೇಕ ಮಾತು ಯಾವ ಮಾತು ಯಾವ ಕಂಟ್ರಿ ಮಾತು ತಗೊಂಡ್ರು ಕೂಡ ನೀವು ಬಾಬಾ ಎಲ್ಲ ಮಾತು ಕೂಡ ಒಂದು ಕಡೆ ತೂಕ ಹಾಕಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತೂಕ ಹಾಕಿದ್ರು ಕೂಡ ಅವರ ಜ್ಞಾನಕ್ಕೆ, ಅವರ ತ್ಯಾಗಕ್ಕೆ, ಅವರು ಅವ್ರು ಓದಿರೋಷ್ಟು ಯಾರು ಕೂಡ ಪ್ರಪಂಚ ಯಾರು ಕೂಡ ಓದಿಲ್ಲ. ನಮ್ಮ ಅವರು ಈ ದೇಶದಲ್ಲಿ ಹುಟ್ಟಿರೋದು ನಮ್ಮೆಲ್ಲರ ಭಾಗ್ಯ ಪುಣ್ಯ ಅಂತ ನಾವು ಆ ನಂಬ್ಕಂದ್ರೆ ಜನ. ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅಪ್ಪ ನಮ್ಮವ್ವ ನಮ್ಮ ದೇವರಲ್ಲ, ನಮ್ಮ ದೇವರೇ ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್.
ಇದೇ ವೇಳೆ ಪ್ರತಿಭಟನೆಯಲ್ಲಿ ರಾಜ್ಯ ಕಾರ್ಯದರ್ಶಿ ಗಾಂಧಿನಗರದ ಶಾಂತಮ್ಮ ಸೇರಿದಂತೆ ನೂರಾರು ಪ್ರತಿಭಟನಾಕಾರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ಜಾತ್ರಾ ಮಹೋತ್ಸವ ಹಾಗೂ ದನಗಳ ಜಾತ್ರೆಯು ಟಿ ನರಸೀಪುರ ತಾಲೂಕಿನ ಮುಡುಕುತೊರೆ ಗ್ರಾಮದಲ್ಲಿ ಜನವರಿ ಮೂವತ್ತೊಂದರಿಂದ ಫೆಬ್ರವರಿ ಹದಿನಾರನೇ ತಾರೀಖಿನವರೆಗೆ ನಡೆಯುವ ಜಾತ್ರಾ ಮಹೋತ್ಸವದ ಪೂರ್ವಭಾವಿ ಸಭೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಸಂಸದರಾದ ಸುನಿಲ್ ಬೋಸ್ ರವರ ಅಧ್ಯಕ್ಷತೆಯಲ್ಲಿ ಮುಡುಕುತೊರೆಯ ಶ್ರೀ ಶಿವರಾತ್ರೀಶ್ವರ ಮಂಗಳ ಮಂಟಪದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದು ಜಾತ್ರೆಗೆ ಬೇಕಿರುವ ಅಗತ್ಯ ಮೂಲಭೂತ ಸೌಲಭ್ಯಗಳ ಬಗ್ಗೆ ಸಂಸದರ ಗಮನ ಸೆಳೆದರು.
ಮೂವತ್ತೊಂದನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ ಇದೆ. ಬಟ್ ಮೇಲೆ ಬರಕ್ಕೆ ಸಾಕಾಗುತ್ತೆ. ಮತ್ತು ಏಳನೇ ತಾರೀಕು ರಥೋತ್ಸವ ಇದೆ, ಮತ್ತು ಹತ್ತನೇ ತಾರೀಕು ತೆಪ್ಪೋತ್ಸವ ಇದೆ. ಈ ಸರಿ ಆ, ಇದು ಸರ್, ಕುಂಭಮೇಳ ಮತ್ತು ಇದು ಓವರ್ಲ್ಯಾಪ್ ಆಗ್ತದೆ ಸರ್. ಹತ್ತು ಹನ್ನೊಂದು ಒಂದೇ, ಕುಂಭಮೇಳ ಮತ್ತು ಇದು ಒಂದೇ ಡೇಟ್ಗೆ ಇದಿದೆ ಸರ್. ಹಾಂ ಸರ್, ಕುಂಭಮೇಳದ್ದು ಕೂಡ ಮೀಟಿಂಗ್ ಆಗಿದೆ sir. Preliminary meeting J S S ಅಲ್ಲಿ ಆಗಿದೆ ಸರ್. ಸರ್, ಈಗ ಜನ ಸೇರೋದು ಅಂತಂದರೆ ನಮಗೆ ಏಳನೇ ತಾರೀಕು ರಥೋತ್ಸವದ ದಿನ ಜನ ಸೇರ್ತಾರೆ ಸರ್. ಅದು ಬಿಟ್ಟರೆ ತೆಪ್ಪೋತ್ಸವದ ದಿನ ಬರ್ತಾರೆ. ಮತ್ತು ಈ ಸರಿ ಟೆಂಪಲ್ ರಿನೋವೇಷನ್ ಆಗ್ತಾ ಇರೋದ್ರಿಂದ ಯಾವುದೋ ಉತ್ಸವಗಳಿರಲ್ಲ ಸರ್. ಆ, ಏನೇ ಇದ್ರೂ ಪೂಜೆ ಪುರಸ್ಕಾರ ಏನಿದ್ರು ಅದೆಲ್ಲ ದೇವಸ್ಥಾನದ ಒಳಗಡೆನೆ ಆ, ನೆರವೇರುತ್ತೆ ಸರ್.
ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಮುಖಂಡರು ಹಾಜರಿದ್ದು ಜಾತ್ರೆಗೆ ಬೇಕಿರುವ ಅಗತ್ಯ ಮೂಲಭೂತ ಸೌಲಭ್ಯಗಳ ಬಗ್ಗೆ ಸಂಸದರ ಗಮನ ಸೆಳೆದರು.
ನೀ ಎರಡು ಮಾಡಿ, ನಾ ಮೂರು ಕೊಡ್ತೀನಿ. ಐದು ಲಕ್ಷ ಅಪ್ಪ ಪ್ರೈಸು.
ಒಟ್ ಒಟ್ಟಿವತ್ತು ಟೋಟಲ್ ಪ್ರೈಸ್ಗೆ ಸರ್ ಲಾಸ್ಟ್ ಟೈಮ್ ಕೊಟ್ಟಂಗೆ ಕೊಟ್ಟರೆ ಏಳು ಲಕ್ಷ ಇಪ್ಪತ್ತು ಸಾವಿರ ಬೇಕಾಗುತ್ತೆ ಸರ್.
ನೀವೆರಡು.
ಮೂವತ್ತಾರು ಪ್ರೈಸ್ಗೆ ಹತ್ತು, ಏಳುವರೆ, ಐದು ಮಾಡಿದ್ವಿ ಸರ್.
ಈಗ ಎಷ್ಟೇ ಕೊಡ್ತಾರೆ ಆಯಿತು, ನನ್ನ ಕಡೆಯಿಂದ ಒಂದು ನಾನೇ ಕಟ್ತೀನಿ ಎರಡು.
ಸರಿ ಆಯ್ತು
ನಾನು ಐದು ಕೊಡ್ತೀನಿ, ಅವ್ರು ಎರಡು ಕೊಡ್ತಾರೆ.
ಹಾಂ.
ಅಲ್ಲಿ ಅದೆಲ್ಲ ಅದಾದ್ಮೇಲೆ ಅಲ್ಲಿ ನೀಟಾಗಿ ಮೇಂಟೈನ್ ಮಾಡೋದಿರಬೇಕು. ಸುಮ್ಮನೆ ಏನಾರ ಕಾಟ ಜನ ಬಂದ ಮೇಲೆ ಅಭಾಸ ಆಗಬಾರ್ದು.
ಸರಿ
ಇನ್ಚಾರ್ಜ್ ಮಿನಿಸ್ಟರ್ ಕ್ಷೇತ್ರ ನಾವೇನು ಬರೋದು ಪ್ರೈಸ್ ಕೊಡೋದು ದೊಡ್ಡದಲ್ಲ, ಬಂದವ್ರಿಗೆ
ಸರಿ ಸರ್. ಎಸ್
ಶ್ರೀ ಭ್ರಮರಾಂಬ ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಜೀರ್ಣೋದ್ಧಾರದ ಕಾಮಗಾರಿ ಕೆಲಸ ನಡೆಯುತ್ತಿದ್ದು, ಆಗಮಶಾಸ್ತ್ರದಲ್ಲಿ ಇರುವಂತೆ ದೇವಸ್ಥಾನದ ಕಾಮಗಾರಿ ಮುಗಿದ ನಂತರ ಹಲವಾರು ಪೂಜಾ ಕೈಂಕರ್ಯಗಳನ್ನು ಮುಗಿಸಿ ಶಾಸ್ತ್ರೋಕ್ತವಾಗಿ ಭಕ್ತಾದಿಗಳ ಒಳಿತಿಗೆ ಸಮರ್ಪಿಸಲಾಗುವುದು. ಆದ್ದರಿಂದ ಈ ಬಾರಿಯೂ ದನಗಳ ಜಾತ್ರೆ ಹಾಗೂ ಅರವಟ್ಟಿಗೆಗಳಿಗೆ ಮಾತ್ರ ಅವಕಾಶ ಕಲ್ಪಿಸಲಾಗಿದೆ. ಈ ಸಂದರ್ಭದಲ್ಲಿ ಸಂಬಂಧಿಸಿದ ಇಲಾಖೆಗಳು ಅತ್ಯಂತ ಜವಾಬ್ದಾರಿಯಿಂದ ತಮ್ಮ ಕರ್ತವ್ಯಗಳನ್ನು ನಿಭಾಯಿಸಿ ಬರುವಂತಹ ಭಕ್ತರಿಗೆ ಯಾವುದೇ ತೊಂದರೆಗಳು ಉಂಟಾಗದಂತೆ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ನಿಭಾಯಿಸಬೇಕೆಂದು ಸಂಸದರು ಅಧಿಕಾರಿಗಳಿಗೆ ಸೂಚಿಸಿದರು.
ನಾವಿಷ್ಟು ಕೊಡ್ತೀವಿ, ನಾವಿಷ್ಟು ಕೊಡಿಸ್ಕೊಳ್ಳೋದು, ನಾವಾಗ ಡಿ ಸಿ ಅವರು ಮಾತಾಡ್ಬೇಕು, ನೀವೇನಾದ್ರು ಕೊಡಿ ಅಂತ ಇಲ್ಲ ಇಲ್ಲಿಂದಲೇ ತೆಗಿಬೇಕು, ಯಾಕಂದ್ರೆ ಯೋಚನೆ ಮಾಡ್ಬೇಕಲ್ಲ.
ಹೋದ ಸರಿ ನಾಲ್ಕು ಲಕ್ಷ ಖರ್ಚಾಗಿದೆ sir, temple illumination, road side illumination ಎಲ್ಲ.
ಹ್ಞೂ
ಈ ಸರಿಗೆ ಈ ಸರಿಗೆ ಒಂದು ಐದೂವರೆ ಲಕ್ಷ ತನಕ ಆಗುತ್ತೆ ಸರ್.
ಅದನ್ನ ಹೇಳಿ, ಬಟ್ ಅದನ್ನ ಹೇಳ್ಬಿಟ್ಟು ಅದನ್ನ ಮೇಂಟೈನ್ ಮಾಡಿ ನೀಟಾಗಿ ಮಾಡ್ಬೇಕು ಅದನ್ನು.
ಮಾಡ್ತೀವಿ ಸರ್.
ಇದೇ ಸಂದರ್ಭದಲ್ಲಿ ಶ್ರೀ ವೈದ್ಯನಾಥೇಶ್ವರ ಸಮೂಹ ದೇವಾಲಯಗಳ ಅಧ್ಯಕ್ಷರಾದ ಬೆಟ್ಟಹಳ್ಳಿ ನಾಗರಾಜು ಮತ್ತಿತರ ಮುಖಂಡರು ಸಂಸದರನ್ನು ಗೌರವಿಸಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶ್ರೀ ವೈದ್ಯನಾಥೇಶ್ವರ ಸಮೂಹ ದೇವಾಲಯಗಳ ಅಧ್ಯಕ್ಷರಾದ ಬೆಟ್ಟಹಳ್ಳಿ ನಾಗರಾಜು, ಮುಜರಾಯಿ ಇಒ ವೆಂಕಟೇಶ್, ತಹಶೀಲ್ದಾರ್ ಸುರೇಶ್ ಆಚಾರ್, ಅನಂತರಾಜು, ಕುಕ್ಕೂರು ಗಣೇಶ್, ಮಾಜಿ ಸದಸ್ಯ ನರಸಿಂಹಮಾದನಾಯಕ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಜರಿದ್ದರು. ಯಾವುದೇ ಕಾರಣಕ್ಕೂ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದು ಎಂದು ಮಾಜಿ ಶಾಸಕರಿಗೆ ಎನ್ಆರ್ ಮೊಹಲ್ಲಾ ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದರು. ನಗರದ ಪತ್ರಕರ್ತರ ಭವನದಲ್ಲಿ ಎನ್ಆರ್ ಮೊಹಲ್ಲಾ ನಿವಾಸಿಗಳಿಂದ ಯಾವುದೇ ಕಾರಣಕ್ಕೂ ಎನ್ಆರ್ ಮೊಹಲ್ಲಾದ ಮಾರುತಿ ಸರ್ಕಲ್ ಹತ್ತಿರ ಇರುವ ಮಾರುತಿ ಕಾಂಪ್ಲೆಕ್ಸ್ನಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯಬಾರದೆಂದು ಮಾಜಿ ಶಾಸಕ ಮಾರುತಿ ರಾವ್ ಪವಾರ್ ಅವರಿಗೆ ಪತ್ರಿಕಾಗೋಷ್ಠಿ ಮೂಲಕ ಮನವಿ ಸಲ್ಲಿಸಿದ್ದಾರೆ. ಮದ್ಯದ ಅಂಗಡಿಯನ್ನು ತೆರೆಯಲು ಕೆಲವು ವ್ಯಕ್ತಿಗಳು ಉದ್ದೇಶಿಸಿದ್ದು, ಮದ್ಯದ ಅಂಗಡಿ ತೆರೆಯುವ ಅಕ್ಕ ಪಕ್ಕದ ಜಾಗದಲ್ಲಿ ಮನೆಗಳಿವೆ, ಅಲ್ಲದೆ ಹಾಲಿನ ಡೈರಿಯೂ ಸಹ ಇದ್ದು ಅಲ್ಲಿ ಹೆಂಗಸರು, ವಯಸ್ಸಾದವರು, ಮಕ್ಕಳು ತಿರುಗಾಡುತ್ತಿರುತ್ತಾರೆ. ಹಾಲನ್ನು ಖರೀದಿಸಲು ಸಾರ್ವಜನಿಕರು ಬರುತ್ತಿರುತ್ತಾರೆ. ಇಂತಹ ಜಾಗದಲ್ಲಿ ಮದ್ಯದ ಅಂಗಡಿಯನ್ನು ತೆರೆಯುವುದು ಕಾನೂನುಬಾಹಿರವಾಗುತ್ತದೆ. ಮದ್ಯದ ಅಂಗಡಿ ತೆರೆಯುವ ಜಾಗದಿಂದ ನೂರು ಮೀಟರ್ ಒಳಗಡೆ ರಾಮಮಂದಿರ ಸಹ ಇದ್ದು, ಮದ್ಯದ ಅಂಗಡಿಗೆ ಬರುವವರು ವಾಹನವನ್ನು ಸರಿಯಾಗಿ ನಿಲ್ಲಿಸದೆ ಅಡ್ಡಾದಿಡ್ಡಿ ನಿಲ್ಲಿಸುತ್ತಾರೆ. ಇದರಿಂದ ಸಾರ್ವಜನಿಕರಿಗೆ ತುಂಬಾ ತೊಂದರೆಯಾಗುತ್ತದೆ ಮತ್ತು ಎಲ್ಲರಿಗೂ ಅಡಚಣೆಯಾಗುತ್ತದೆ ಎಂದರು.
ಅಕ್ಕಪಕ್ಕದ ನಿವಾಸಿಗಳು, ಕಾಂಪ್ಲೆಕ್ಸಿನ ಅಕ್ಕಪಕ್ಕದ ನಿವಾಸಿಗಳು, ನಾವು ಈಗಾಗಲೇ ಅವರಿಗೆ ಸುಮಾರು ಸಾರಿ ಕೇಳ್ಕೊಂಡಿದ್ದೀವಿ, ನೀವು ಯಾವುದಕ್ಕಾರ ಕೊಡಿ, ಬಾರಕ್ಕೆ ಕೊಡಬೇಡಿ ಅಂತ. ಅವರು ಯಾವುದನ್ನು ನಮ್ಮನ್ನು ಲೆಕ್ಕಕ್ಕೆ ಮಾಡಿಕೊಳ್ಳದೆ ಅವ್ರು ಇಷ್ಟ ಬಂದ ಪ್ರಕಾರ ನಡ್ಕೊಳ್ತಿದ್ದಾರೆ. ನಾವು ಪಕ್ಕದ ಮನೆಯವರು ಆದ್ರೂ ಅಲ್ಲಿ ಈ ಇರೋ ಭಾರದಿಂದ ತುಂಬ ಮುಜುಗರ ಆಗ್ತಾಯಿದೆ. ಎಲ್ಲ ಕುಡಿದು ಬಂದು ಮನೆ ಬಾಗಿಲಲ್ಲಿ ಮಲ್ಲಿಕೊಳ್ತಾರೆ, ಮತ್ತು ಅಕ್ಕಪಕ್ಕದ ಬಿಲ್ಡಿಂಗಲ್ಲಿ ಮಲಿಕೊಳ್ತಾರೆ. ದಿನ ಅವರಿಗೆ ಸಮಜಾಯಿಸೋದೇ ಆಗುತ್ತೆ ನಾವು. ಮತ್ತು ಅಕ್ಕಪಕ್ಕದಲ್ಲಿ ಡೈರಿ ಇದೆ, ಹೆಣ್ಮಕ್ಳು ಆರು ಗಂಟೆ ಆದರೆ ಹಾಲು ತೊಗೊಳಕ್ಕೆ ಬರ್ತಾರೆ. ಮತ್ತು ಅಕ್ಕಪಕ್ಕದಲ್ಲಿ ಟ್ಯೂಷನ್ ಕ್ಲಾಸ್ ಇದೆ ಹೆಣ್ಮಕ್ಳದು, ಮತ್ತು ಡ್ಯಾನ್ಸ್ ಕ್ಲಾಸ್ ಇದೆ. ಮತ್ತು ಅದು ಆ ಬೀದಿ ಹೆಸರು ಗಣೇಶ್ ಟೆಂಪಲ್ ರೋಡು ಅಂತ. ಆ ಬೀದಿಗೆ ಒಂದು ಕಳಂಕ ತರ್ತಿದ್ದಾರೆ ಒಬ್ಬರು ಮಾಜಿ ಶಾಸಕರಾಗಿ ಒಬ್ಬರು. ಇದು ಎಷ್ಟು ಮಾಡೋದು ಸರಿ ಸರ್ ಅವರು? ಆ ಬಸ್ಸು ಆ ಕಟ್ಟಡದ ಪಕ್ಕದಲ್ಲೇ ತಿರುವಿದೆ. ದಿನ ಬೆಳಗ್ಗೆ ಆದರೆ ಸಾವಿರಾರು ಜನ ಕಾಲೇಜಿಗೆ ಹೋಗೋಂಥ ಹೆಣ್ಮಕ್ಳಾಗಲಿ ಹೆಂಗಸರಾಗಲಿ ಬಸ್ ಹತ್ತದೆ ತುಂಬ ಮುಜುಗರ ಆಗುತ್ತೆ. ಇಲ್ಲಿ ತನಕ ಯಾವುದೂ ಸಮಸ್ಯೆ ಇರಲಿಲ್ಲ. ಈಗ ದಿನನಿತ್ಯ ಆದರೆ ಇದೇ ದೊಡ್ಡ ಸಮಸ್ಯೆ ಆಗಿ ನಿಂತಿದೆ ಆ ಸರ್ಕಲಲ್ಲಿ.
ವಿಚಾರ ಅಂತಂದರೆ ಮುಂಚೆ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು ಸರ್ ನಮ್ಮ ನಮ್ಮ ಎನ್ ಆರ್ ಮೂಲ ಸರ್ಕಲಲ್ಲಿ, ಮಾರುತಿ ಕಾಂಪ್ಲೆಕ್ಸಲ್ಲಿ ಎಂಪ್ಲಾಯ್ಮೆಂಟ್ ಆಫೀಸ್ ಇತ್ತು. ಆಮೇಲೆ ಹೋಟೆಲ್ ಆಯಿತು, ಆಮೇಲೆ ಪಕ್ಕದಲ್ಲಿ ಹಾಸ್ಪಿಟ್ಲು ಮಾಡಿದರು. ಈಗ ಎಲ್ಲರ ಥರದಲ್ಲೂ ಒಳ್ಳೇದು ಮಾಡ್ಕೊಂಬಂದು ಈಗ ಜನ ಜೀವರ ಜೊತೆ ಆಟ ಆಡೋಕೆ ಹೊಂಟಿದ್ದಾರೆ ಆ ಸರ್ಕಲಲ್ಲಿ. ಅಂದರೆ ಒಂದು ಆರ್ ಎಮ್ ಏನು ಎಮ್ ಆರ್ ಪಿ ಮಾಡ್ತಾರೋ ಇಲ್ಲ ಬಾರ್ ಮಾಡ್ತಾಯಿದ್ದಾರೋ ಅಲ್ಲಿ ಎಲ್ಲ ಮೆಟೀರಿಯಲ್ ಎಲ್ಲ ವರ್ಕ್ ನಡೀತಾ ಇದೆ. ಆ ಕಡೆಯಿಂದ ಬಂದರೆ N R Mula, Ganesha Nagar, Satyanagar, A G block, B block, Gandhinagar ಈ ಭಾಗದಲ್ಲಿ ಎಲ್ಲರೂ ಸೇರಿ ಅದೇ ನಮಗೆ ಮೇನ್ ಸರ್ಕಲ್ಲು. ಯಾವುದೇ ಒಬ್ಬರು ಮಿನಿಸ್ಟ್ರು ವಿಶು ಮಾಡ್ಕೋಬೇಕಾದ್ರೂ ಅದೇ ಸರ್ಕಲ್ಲು. ಆಮೇಲೆ ಎರಡನೇದು ಏನಪ್ಪ ಅಂತಂದರೆ ಇವರು ನಮ್ಮ ಮಾಜಿ ಶಾಸಕರ ಬಿಲ್ಡಿಂಗ್ ಅದು. ಅದರಲ್ಲಿ ಒಂದು ಬಸ್ ಹೋದರೆ ಒಂದು ಬಸ್ ಬರೋಕ್ಕಾಗಲ್ಲ ಆ ಸರ್ಕಲಲ್ಲಿ. ಪ್ರತಿನಿಧಿಗಳಾಗಿ ಇವರೇ ಈ ಥರ ಮಾಡ್ತಾಯಿದ್ದಾರಲ್ಲ, ಯಾಕೆಂದರೆ ಅವರಷ್ಟು ನಮಗೆ ತಿಳುವಳಿಕೆ ಇಲ್ಲ ಅನ್ಕೋಬೋದು. ಬಟ್ ನಾವೇನು ಅಂದರೆ ಅವ್ರ ಪರವಾಗಿ ಹೋರಾಟ ಮಾಡ್ತಾಯಿರೋದು ಇವತ್ತಿನವರೆಗೂ, ಅವ್ರ ಪರವಾಗಿ ನಾವಿದ್ದೀವಿ. ಬಟ್ ಅವರು ಈ ಜನಗಳಿಗೆ ಹೋಗೋ ಬರೋದಕ್ಕೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅವ್ರ ಮುಖಾಂತರದಿಂದ, ಈ ಮಾಧ್ಯಮದ ಮುಖಾಂತರದಿಂದ, ಪ್ರೆಸ್ ಮೀಟ್ ಮುಖಾಂತರದಿಂದ, ನಿಮ್ಮಗಳ ಮುಖಾಂತರದಿಂದ ಸಾವಿರಾರು ಜನಕ್ಕೆ ಒಳ್ಳೇದು ಮಾಡಿಕೊಡ್ಲಿ ಅಂತೇಳಿ ಅವ್ರನ್ನ ಸೇರಿಸ್ಬಿಟ್ಟು ನಾವು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀವಿ ಅಷ್ಟೇ.
ಗೋಷ್ಠಿಯಲ್ಲಿ ಸ್ಥಳೀಯ ನಿವಾಸಿಗಳಾದ ನವೀನ್, ರಮೇಶ್, ನಂಜುಂಡ, ಸುರೇಶ್, ಸಾಗರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಮೈಸೂರಿನ ಪಿಂಜರಾಪೋಲ್ನಲ್ಲಿ ಸಂಕ್ರಾಂತಿ ಸಂಭ್ರಮ ಚಾಮುಂಡಿಬೆಟ್ಟದ ತಪ್ಪಲಿನ ಪಿಂಜರಾಪೋಲ್ ಸೊಸೈಟಿ ಆವರಣ ನಡೆಯಿತು. ದಾನಿಗಳಿಂದ ಗೋಪಾಲಕರಿಗಾಗಿ ಇಪ್ಪತ್ತೆರಡು ಮನೆಗಳ ನಿರ್ಮಾಣ ಕಾರ್ಯ ನೆರವೇರಿತು ಹಾಗೂ ಡಾಕ್ಟರ್ ಮಹೇಂದ್ರ ಸಿಂಗ್ ಕಾಳಪ್ಪ ಕುಟುಂಬ ಉದ್ಘಾಟನೆಗೊಂಡಿತು. ಜೈನ್ ಚಾರಿಟಬಲ್ ಟ್ರಸ್ಟ್ ವಿಮಲ್ ಬಾಫ್ನಾ ಸ್ಮರಣಾರ್ಥ ಕುಟುಂಬದವರಿಂದ ದಾನ ನಾಲ್ಕು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಗೋಮಾತೆಗಳಿರುವ ಸಂಸ್ಥೆ ಮಣಿಪ್ರಭಾಜಿ ಮಹಾರಾಜ್ ಸಭ್ರ ನೇತೃತ್ವದಲ್ಲಿ ಉದ್ಘಾಟನೆಗೊಂಡಿತು.
ತಂದೆ ಇಲ್ಲದ ಮಕ್ಕಳು ಒಂದು ಎಜುಕೇಷನ್ಗೆ ಏನೋ ಒಂದು ಹೆಲ್ಪ್ ಆಗಬೇಕು ಸಣ್ಣ ಹೆಲ್ಪ್.
ಇವತ್ತು ನಮ್ಮ ಪಿಂಜರಾಪೋಲ್ ಸೊಸೈಟಿಲಿ ಇಪ್ಪತ್ತೆರಡು ಒಂದು ಕಟ್ಟಡವನ್ನು ಕಟ್ಟಿಸಿದ್ದಾರೆ. ಅದರಲ್ಲಿ ನಾನು ಒಬ್ಬ. ನನಗೆ ತುಂಬಾ ಖುಷಿ ಆಗುತ್ತೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ತಂದೆ ತಾಯಿಯವರ ಹೆಸರಲ್ಲಿ ಈ ಒಂದು ಗೋಪಾಲಕರಿಗೆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿರೋದು. ಮತ್ತು ಗೋಸೇವೆ ಅಂತೂ ನಾನು ಮಾಮೂಲಿ ಪ್ರತಿ ಬಂದಾಗೆಲ್ಲ ತಿಂಗಳು ತಿಂಗಳು ಇಲ್ಲಿಗೆಲ್ಲ ಬರ್ತಾ ಇರ್ತೀನಿ ಮತ್ತು ಸೇವೆಗಳು ಮಾಡ್ತಾನೆ ಇರ್ತೀನಿ. ವಿಶೇಷ ಮತ್ತು ಕಣ್ಣಿನ ತಪಾಸಣೆ ಅದು ಇದೆಲ್ಲ ವರ್ಷ ಪೂರ್ತಿ ನಾನು ಸಾಮಾಜಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡೇ ಇರ್ತೀನಿ. ನನಗೆ ಇದು ತುಂಬಾ ಇವತ್ತು ಖುಷಿ ಕೊಡ್ತಾ ಇದೆ. ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಗೋಪಾಲಕರು ಅಂದರೆ ತುಂಬ ಕಡು ಬಡವರು, ಅವರು ನಮ್ಮ ಗೋಮಾತೆನೇ ಸೇವೆ ಮಾಡ್ತಾರೆ. ಅವರಿಗೆ ನಾವು ಯಾಕೆ ಇದೊಂದು ಇಲ್ಲಿ ಅವ್ರು ಇರೋಕ್ಕೋಸ್ಕರ ಒಂದು ಮನೆ ಇದು ಮಾಡಬಾರ್ದು ಅಂತ ಮನಸ್ಸಲ್ಲಿ ಬಂತು. ಮತ್ತು ಇಲ್ಲಿ ಪಿಂಜರಾಪೋಲ್ ಸೊಸೈಟಿಲಿ ಒಂದು ಮೀಟಿಂಗಲ್ಲಿ ಪ್ರಸ್ತಾಪ ಮಾಡಿದಾಗ ಅದು ಇಪ್ಪತ್ತೆರಡು ಕಟ್ಟಬೇಕು ಅಂದಾಗ ನಾನು ಅವತ್ತು ನನ್ನ ಮನಸ್ಸಲ್ಲಿ ಬಂತು, ನನ್ನ ತಂದೆ ತಾಯಿ ಹೆಸರಲ್ಲಿ ಮೊದಲನೇ ಇದು ಒಂದು ಕೊಡೋಣ, ಮತ್ತು ನಂದು ಅವತ್ತು ಹುಟ್ಟುಹಬ್ಬ ಇದೆ, ಅವತ್ತು ಇದನ್ನು ಇನಾಗ್ರೇಷನ್ ಮಾಡ್ಸೋಣ ಅಂತ. ಅದೇ ಥರ ನಮ್ಮ ಗುರು ಹಿರಿಯರು ಎಲ್ಲರೂ ಬಂದು, ಸ್ನೇಹಿತರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ನಾನು ತುಂಬ ಖುಷಿಯಾಗಿದ್ದೀನಿ. ಮತ್ತು ಗೋಪಾಲಕರು ಅಂದರೆ ಅವರು ಮನೆ, ನಾವು ಶ್ರೀಮಂತರುಗಳ ಮನೆ ಥರನೇ ಅದು ಕಟ್ಸಿರೋದು. ಟೈಲ್ಸಿಂದ ಹಿಡಿದು ಮತ್ತು ರೂಮ್ಗಳು, ಕಿಚನ್ನು ಎಲ್ಲ ಒಳ್ಳೊಳ್ಳೆ ಒಂದು ಶ್ರೀಮಂತರ ಮನೇಲಿ ಹೆಂಗಿರ್ತಾರೆ ಅದೇ ಥರ ಅವರು ನಾ ಅವರಲ್ಲಿ ನಾವು ಒಬ್ಬರು, ನಾವು ಅದೇ ಥರ ಇದ್ದೀವಿ, ಸಮಾಜದಲ್ಲಿ ಒಂದೇ ಅನ್ನೋ ಥರದಲ್ಲಿ ಕಟ್ಸಿದ್ವಿ.
ಮೇದನಿ ಗ್ರಾಮ ಪಂಚಾಯತಿ ಸದಸ್ಯ, ಅಪ್ಪು ಅಭಿಮಾನಿ ಹಾಗೂ ಸಮಾಜ ಸೇವಕ ಎಂಎನ್ ಕುಮಾರ್ ನೂತನ ವರ್ಷದ ಕ್ಯಾಲೆಂಡರ್ನನ್ನು ಸಂಸದರಾದ ಸುನಿಲ್ ಬೋಸ್ ರವರಿಂದ ಬಿಡುಗಡೆಗೊಳಿಸಿದರು.
A M furniture showroom Mandya. ನಮ್ಮಲ್ಲಿ ಎಲ್ಲ ರೀತಿಯ ವುಡನ್ ಮತ್ತು ಸ್ಟೀಲ್ ಫರ್ನಿಚರ್ಗಳು ದೊರೆಯಲಿದೆ. ಬೆಡ್ರೂಮ್ ಸೆಟ್ಗಳು, ವಾರ್ಡ್ರೋಬ್ಗಳು, ಡೈನಿಂಗ್ ಸೆಟ್ಗಳು, ಸೋಫಾಗಳು, ಸ್ಟಡಿ ಟೇಬಲ್ಗಳು, ಕಚೇರಿ ಪೀಠೋಪಕರಣಗಳನ್ನು ಒಳಗೊಂಡಂತೆ ಸಾಂಪ್ರದಾಯಿಕ ಮತ್ತು ಆಧುನಿಕ ಉನ್ನತ ಗುಣಮಟ್ಟದ ವಿನ್ಯಾಸಗಳ ಶ್ರೇಣಿಯನ್ನ ನೀಡುತ್ತದೆ. ರೆಡಿಮೇಡ್ ಮತ್ತು ಕಸ್ಟಮ್ ಪೀಠೋಪಕರಣಗಳ ಆಯ್ಕೆಗಳು ಕೈಗೆಟಕುವ ಬೆಲೆಯಲ್ಲಿ ಲಭ್ಯವಿದೆ. ಗುಣಮಟ್ಟಕ್ಕೆ ಹೆಸರುವಾಸಿಯಾಗಿರುವ ಎಎಂ ಫರ್ನಿಚರ್ ಶೋರೂಮ್ನಲ್ಲಿ ಮನೆ, ಕಚೇರಿ, ಶಾಲಾ ಕಾಲೇಜುಗಳು ಮತ್ತು ಪೂಜಾ ಸ್ಥಳಗಳಿಗೆ ಪೀಠೋಪಕರಣಗಳು ಮತ್ತು ಆಂತರಿಕ ವಸ್ತುಗಳನ್ನು ಸ್ಪರ್ಧಾತ್ಮಕ ಬೆಲೆಯಲ್ಲಿ ನೀಡಲಾಗುತ್ತೆ. ಗ್ರಾಹಕರ ಅಗತ್ಯವನ್ನ ಪೂರೈಸಲು ಕಸ್ಟಮೈಸ್ ಮಾಡಿದ ಪೀಠೋಪಕರಣಗಳು ಮತ್ತು ಇಎಂಐ ಸೌಲಭ್ಯ ದೊರೆಯಲಿದೆ. ಹೆಚ್ಚಿನ ಮಾಹಿತಿಗಾಗಿ ಭೇಟಿ ನೀಡಿ A M furniture showroom, Holal circle, Nagamangala road, Srinivasa temple road, Mandya. ದೂರವಾಣಿ ಸಂಖ್ಯೆ double nine double zero six double two zero one two ಮತ್ತು seven zero one double nine five four two nine four.